ಸ್ಟೇಷನ್ಗೆ ಏನಾರು ಕಂಪ್ಲೇಂಟ್ ಕೊಟ್ರಿ ಅದ್ರ ಬಗ್ಗೆ?
ಕಂಪ್ಲೇಂಟ್ ಕೊಟ್ಟರು, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರು, ಇನ್ನೂ ಬಂದಿಲ್ಲ ರೀ ಅವ್ರು ಸರ. ಇನ್ನೂ ಬರಾಕ ತಯಾರಿಲ್ಲ ರೀ. ಇನ್ನೂ ಬರ್ತೀನಿ ಬರ್ತೀನಿ ಅಂತಾರೆ, ಬರಾಕ ತಯಾರಿ. ಇನ್ನದು ಬೆಳಿಗ್ಗೆ ಕೊಟ್ಟು ಬಂದೈತ್ರಿ, ಇನ್ನೂ ಬಂದಿಲ್ಲ ರೀ ಸರ್ ಅವರು.
ಅಲ್ಲ, ನಿಮಗೆ ಅವ್ರಿಗೆ ಏನಾರು ಹಳಿ ದ್ವೇಷ ಇತ್ತೇನ?
ಹಳಿ ದೇಶ ಏನಂತಂದ್ರೆ ಹಿಂಗರ್ಲ, ನಾವು ಹೋಲ್ಸೇಲ್ ಬಿಸ್ನೆಸ್ ಮಾಡ್ತಿದ್ರೆ, ಅವು ಹೋಲ್ಸೇಲ್ ಬಿಸ್ನೆಸ್ ಮಾಡ್ತಿದ್ರೆ, ಅದ್ರೊಳಗೆ ಅವಂಗ ನೋಡಕ್ಕೆ ಆಗಿಲ್ಲ ರೀ ಅದು ದಂಧೆಗೊಳಗೆ ರೀ. ನಾವು ಏಜೆನ್ಸಿ ಚಲೋ ಮಾಡಾಕತ್ತವನು ನಮ್ಮ ಮ್ಯಾಗ ಹೊಡ್ಯಾಕ ಸ್ಟಾರ್ಟ್ ಮಾಡ್ಯಾನ್ರಿ ಅವ್ನು.
ನಿಮ್ಮ ಹೆಸರೇನು ರೀ?
ನಮ್ಮ ಹೆಸರು.
ಅದ್ರ ಸಲಾಗಿ ಇದು ಜಗಳ ಆಗಿತ್ತಂತ?
ಇದು ಎತ್ರ ಸಂಬಂಧ ಅಂದ್ರೆ ಗಾಡಿ ಸಂಬಂಧ ರೀ ಸರ್. ಬರೀ ಗಾಡಿ ಬರೋ ಸಂಬಂಧ ರೀ ಇದು. ಮ್ಯಾಗಿಂತ ನಮ್ಮ ತಮ್ಮ ಬರಾಕತ್ತಾರ್ರಿ, ಅವ ಸೈಡಿಂದ ಬಂದ್ರಿ. ಸೈಡಿಂದ ಬರುವಾಗ ಏನು ಹತ್ತಿಲ್ರಿ, ಬಿಟ್ಟಿಲ್ರಿ. ಡೈರೆಕ್ಟ್ ತಿರಿಮಾಕ ಚೂತ ಚಿನಾಲಿಗೆ ಬಚ್ಚೆ ಹಾದ್ರಗಿತ್ತಿಗೆ ಬಚ್ಚೆ ಅಂತೇಳಿ ಕೈಸಿಂದ ಬಡ್ದಾರ ಅವ್ರ. ಭಾಳ ಬಡ್ದಾರೆ. ಇದನ್ನ ಹಿಡ್ಸ್ಯಾರ ಅವ್ರು. ಎಲ್ಲಾಗರು ಗುಂಡಾಗರಿ ಇದಾರೆ. ಓನ್ಯಾಗ ಎಲ್ಲ ಇವ್ರದ ರಾಜಕೀಯ ನಡ್ದೈತ್ರಿ, ಯಾರ್ದು ಇಲ್ರಿ. ಮೊನ್ನೆ ಒಂದು ಹುಡುಗನ ಒಂದು ಓನ್ಯಾಗ ಬಡದ್ರಿ ಅಲ್ಲಿ ಸುಖದಾರೆ. ಒಟ್ಟು ಏನಾರ ಒಟ್ಟು ಮುಂದೆ ಬಂದ್ರಲ್ಲೋ ರಾಜ ಅನ್ನೋದು ಬಿಡಿದು. ಒಟ್ಟು ಎಲ್ಲ ತಾವಂದ ದಾದಾಗಿರಿ ನಡೆಸ್ಬಿಟ್ಟಾರ ಅಲ್ಲಿ ಓನ್ಯಾಗ ರೀ. ನಮ್ಗನ್ಕಿ ಕಿಮ್ಮತ್ತ ಇಲ್ರಿ. ಸುಳ್ಳು ಸುಳ್ಳುನ ನೀ ಗಾಡಿ ತರ್ಬಿ ಅನ್ನೋದು ನೀನು ಬಡಿದು ತಮ್ಮ ಗಾಡಿ ಹಚ್ಚೋದು, ತಾವು ಏನೆಲ್ಲ ದಬಾನಿಕೆ ಅವ್ರದ್ದು ನಡೆಸ್ಬಿಟ್ಟಾರ್ರಿ.
ಅಂದ್ರೆ ಪೊಲೀಸ್
ತಂದು ರೀ ಸ್ಟೇಷನ್ನಿಂದ ಕರ್ಕೊಂಡು ಹೋದ್ರಿ. ಅಲ್ಲಿ ಜಗಳ ಆಗೋಲ್ರಿ. ಅವ್ರು ಮುಂದೆ ರೀ ನಮ್ಮ ಮ್ಯಾಗ ಮತ್ತೆ ಬಂದು ನಮ್ಮ ಮ್ಯಾಗ ಬಡದ್ರಿ ಅವ್ರು. ಮತ್ತೆ ಕಲ್ಲು ತೊಗೊಂಡು ಹಾಕಿದ್ರಿ ಒಂದು ಎರಡು ಕಲ್ಲು.
ಅಂದ್ರೆ ಪೊಲೀಸರು ಮುಂದನು?
ಹಾಂ, ಪೊಲೀಸರು ಬಂದಾಗ ನದಾ ಪೊಲೀಸರು ಇದ್ರಿ ಅಲ್ಲಿ.
ಹ್ಞೂ. ಹ್ಞೂ.
ಅವ್ರ ಮುಂದೆ ಬೇಕತ್ಲೇ ಮತ್ತೆ ಬಡದ್ರಿ.
ಇದು ಯಾವಾಗ ಘಟನೆ ಆಗೈತ್ರಿ? ಎದ್ರ ಸಲುವಾಗಿ ರೀ ಪೆಟ್ಟು ಬಿದ್ದೈತಿ ನಿಮಗೆ ಇದು?
ಸರ್, ನಾವು ಮ್ಯಾಗ ನಮ್ಮ ಮನೆಗೆ ಹೋಗುವಂತ ದಿನ ಐತ್ರಿ ಒಂದು.
ಅಂದ್ರೆ ಎಲ್ಲಿ ಎಲ್ಲಿ ಎಲ್ಲಿ?
ಅಬ್ಬು ಕಲಾಂ ಸ್ಕೂಲ್ ರೀ ಬಾಜು ರೀ.
ಹ್ಞೂ. ಹ್ಞೂ.
ಅವ್ರ ಓಣ್ಯಾಗಿಂದ ಅವ್ರು ಅಥವಾ ಒಬ್ರು ಅವ್ರ ಮಂದ್ಯಾವ ಎಳ್ಯಾತಿದ್ರಿ ಗೊಲ್ಲರ್ ಓಣ್ಯಾಗಿಂದ ರೀ ಸರ್. ಆಚೆ ಕಡೆ ಮುಂದ್ ಮ್ಯಾಗಿಂದ ದಿನ್ನಿಂದ ಒಬ್ಬ ಎಳ್ಯಾತಿದ್ರಿ. ಸೆಂಟ್ರ್ ಕಟ್ಟ ಹೋಗುವ ಜಾಗ ಐತ್ರಿ ನಮ್ಗೆ. ನಾವು ಹೋಗೋದ್ ಮುಂದ್ರಿ ಅದು ಒಮ್ಮೆ ನಾವು ಸ್ಪೀಡ್ಲಿ ಸ್ವಲ್ಪ ಕಟ್ ಹೊಡೆದ್ವಿ ರೀ. ಅದಕ್ಕೆ ನಾನು ನೋಡಿ ಕಟ್ ಹೊಡೆದು ಅಂತ ಹೇಳ್ಕಿರಿಂದ್ರೆ ನಮ್ಮ ಗುಡಿ ಸಿಕ್ಕಂಗ ಬ್ಯಾಕತ್ರಿ ಬಂದು ಮ್ಯಾಗಡೆ.
ಯಾರು ರೀ?
ಅವ ಅನಿಲ್ ಅಂತ ಹೇಳ್ರಿ.
ಹ್ಞೂ.
ಆಮೇಲೆ ನಾವು ಹೇಳಿದ್ರು ಅವ್ನಿಗೆ ತಪ್ಪಾಗೈತಪ್ಪ, ನೀ ಕ್ಷಮಿಸು, ಇನ್ನೇನು ಮಾಡಂಗಿಲ್ಲ, ಇದೇನು ತಪ್ಪಾಗೈತಿ ಅಂತ ಹೇಳಿದ್ರು. ಕೇಳಲಿಲ್ಲ ರೀ. ಆದ್ರೂ ಮತ್ತೆ ಓಣ್ಯಾಗ ನೀವು ಸಿಕ್ಕಂಗ ಮಂದಿ ನೋಡೋಂಗ್ ಬೇಕತ್ಲೆ ಬೈದ್ರಿ. ಬೈದ ನಂತರ ಆಮೇಲೆ ನಾವು ಇನ್ನು ಭಾಳ ಮಿತಿ ಮೀರ್ತ್ರಿ. ನಾವು ಏನಂದ್ರಿ, ಇನ್ನು ಹೋಗಪ್ಪ ಅಂತೇಳಿ ಇಷ್ಟ ಅಂದವ್ರಿ. ಮತ್ತು ಅವ ಯಾರನ್ನೂ ಹುಡುಗರ್ನ ಕರೆಸಿ ಕಿಶಿಂದ್ರಿ 20 ಮಂದಿ, 15-20 ಮಂದಿ ಬಂದ್ರಿ ಅವ್ರು. ಬಂದು ಕಿಶಿಂದ ಅದ್ರೊಳಗೆ ಒಂದು ಐದಾರು ಮಂದಿ ಇರ್ತಿ ನನಗೆ ಕಣ್ ಮುಂದೆ ಬಂದಾರ್ರಿ. ಅವ್ರು ಭಾಳ ಬಡದ್ರಿ ಸರ್. ಅವರ ಸುನಿಲ್ ಶಾಸ್ತ್ರಿ ಅವರ ಹಳ್ಯಾರಿ ಸುನಿಲ್ ರೀ. ಆಮೇಲೆ ಅನಿಲ್ ರೀ ಅವ್ರ ಬ್ರದರ. ಆಮೇಲೆ ಅವ್ರ ಹೆಸರು ಮಂಜು ರೀ. ಒಂದು ನಾಲ್ಕೈದು ಮಂದಿ ಇದಾರೆ ಸರ. ಅವರೆಲ್ಲರೂ ಬಂದು ಬಡದ್ರಿ.